ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಆರ್ ಸಿ ಡಿ ಟ್ರಾವೆಲ್ ಸ್ಟೋರೀಸ್ನ ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ ರೀ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾವು ಅಡ್ಡಾಡಿದ್ವಿ ರಾಮೇಶ್ವರಮನ್ನು. ಈಗ ನಾವು ಬಂದೇವ್ರಿ ನಮ್ಮ R C D inside hit channel ನೋಡಿರ್ತೀರಂದ್ರೆ ಅದ್ರೊಳಗೆ ಗೊತ್ತಿರುತ್ತೆ. ನಾವು ಬಂದಿದ್ವಿ ರಾಮೇಶ್ವರಮಿಂದ ಕನ್ಯಾಕುಮಾರಿಗೆ. ಕನ್ಯಾಕುಮಾರಿ ಸೂಪರ್ ಫಾಸ್ಟ್ ತೊಗೊಂಡ. ಅದು ಕನ್ಯಾಕುಮಾರಿ ಸೂಪರ್ ಫಾಸ್ಟ್ ನಾಲ್ಕುವರೆಗೆ ಬಂತ್ರಿ. ಅದು ಬಂದ ಮೇಲೆ ಇಲ್ಲೇ ಆಟೋ ತೊಗೊಂಡ್ವಿ. ಆಟೋದವ್ರು ತೊಗೊಂಡ್ರು ಇಪ್ಪತ್ತು ರೂಪಾಯಿ. ರೈಲ್ವೆ ಸ್ಟೇಷನ್ನಿಂದ ಇಲ್ಲಿ ನಾವು ಎಲ್ಲಿ ಬರ್ತೇವೆ ಅಲ್ಲಿ ಮಟ್ಟ ಇಪ್ಪತ್ತು ರೂಪಾಯಿ ಒಬ್ಬರ ಚಾರ್ಜಿಗೆ. ಮತ್ತು ಅದಾದ್ಮೇಲೆ ಇಲ್ಲೇ ಅವರ ಆಟೋದವ್ರ ಒಂದು ರೂಮ್ ತೋರಿಸಿರ, ನೋಡೋಣ ತಡಿ ಅಂತೇಳಿ ನೋಡಿದೆ. ಎಲ್ಲ ಕಡೆ ಫುಲ್ ಇದ್ದು ರೀ. ಒಂದು ಕಡೆ ಒಂದು ಹಾಲ್ ಸಿಗ್ತಾ, ನಾನು ನಿಮ್ಗೆ ತೋರಿಸ್ತೀನಿ. ಅದು ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ ಒಳಗೆ ಸಿಗ್ತಾ. ಯಾಕಂದ್ರೆ ಇಲ್ಲಿ ಇವತ್ತಿರೋ ರಶ್ಶಿಗೆ ಅದು ನಮಗೂ ಹೋಟೆಲ ಭಾಳ ವರ್ತ್ ಅನ್ನಿಸ್ತ. ನಾನೀಗ ಹೊಂಟೀನಿ ನಾಷ್ಟ ಮಾಡಕ್ಕೆ. ನೋಡೋಣ ಏನೇನೆಲ್ಲ ಆಪ್ಷನ್ ಐತಿ ನಾಷ್ಟಕ್ಕೆ ಅಂತಂತೇಳಿ. ನಮ್ಮ ಚಾನಲ್ ಇದೇನೈತಲ್ರಿ, ಇದು ಸ್ಟಾರ್ಟ್ ಆಗಿದ್ದ ಈ ವಿಡಿಯೋಯಿಂದನ, ಅಂದ್ರೆ ಕನ್ಯಾಕುಮಾರಿಯಿಂದ. ಈಗ ಸುಚೀಂದ್ರಂ ಮಾರುತಿ ಹೋಟೆಲಿಗೆ ನನ್ನ ಬಂದೇವಿ. ನಮ್ಮದು ಫಸ್ಟ್ ವಿಡಿಯೋ ಇಲ್ಲೇನ ಶೂಟ್ ಮಾಡಿದ್ದೀವಿ ರೀ, ಕನ್ಯಾಕುಮಾರಿ ಒಳಗೆ ಎಕ್ಸ್ಪ್ಲೋರ್ ಹೆಂಗೆ ಹೆಂಗೆ ಮಾಡೋದು ಅಂತಂತೇಳಿ. ನಾನು ಪುಣೆ ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ತೊಗೊಂಡು ಬಂದಾಗ ಇದೇ ಜಾಗದಾಗ ಕುಂತಿದ್ದೆ, ಫುಡ್ ರಿವ್ಯೂ ಮಾಡಿದ್ದೆ. ಬರೀ ನಾಷ್ಟಕ್ಕೆ ಏನೇ ಇದೆ ಅಂತ ನೋಡೋಣ. ಈಗ ಪೂರಿ ಮತ್ತು ಮಸಾಲೆ ದೋಸೆ ಮತ್ತು ಪೊಂಗಲ್ ಆಪ್ಷನ್ ಐತ್ರಿ. ನಾನೊಂದು ಮಸಾಲೆ ದೋಸೆ ಹೇಳೀನಿ, ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಒಂದು ಪೂರಿನೂ ತಿಂತೇನಂತ. ಪೂರಿ ಅಲ್ರಿ, ಸಾರಿ, ಪೊಂಗಲ್ ಪೊಂಗಲ್ ತಿನ್ಬೇಕು. ಒಂದು ಕೆಂಪು ಚಟ್ನಿ, ಒಂದು ಬಿಳಿ ಚಟ್ನಿ. ಬಟ್ ಇವರು ನಮ್ಮ ಟೈಪ್ ಚಟ್ನಿ ಮಾಡಂಗಿಲ್ಲ. ಹ್ಞೂ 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 ಚಲೋ ಇದೆ. ಬಟ್ ಪ್ಲೇನ್ ಇರೋದು ಇವ್ರು. ಮಸಾಲೆ ದೋಸೆನೂ ಅಷ್ಟು ಮಸಾಲೆ ಇರಂಗಿಲ್ಲ. ಬಟ್ ನಂಗೆ ಇಷ್ಟ ಆಗೋದು ಇದು ಸಾಂಬಾರು. ತಮಿಳ್ನಾಡಿನಾಗಿನ ಸಾಂಬಾರ ಅನ್ನ ಹ್ಞೂ ನೋಡ್ರಿ, ಇದು ತಮಿಳ್ನಾಡೊಳಗೆ ಇದು ರಿಪ್ರೆಸೆಂಟೇಷನ್ ಭಾಳ ಅನ್ಸುತ್ತೆ ನನಗೆ. ಪ್ರತಿಯೊಂದು ಏನೋ ತೋರಿ ನೀವು ಬಾಳೆ ಎಲೆ ಒಳಗೆ ಬರುತ್ತೆ. ಬರೀ ಹೆಲ್ದಿ ಅಲ್ಲ ಇದು ಆಪ್ಷನ್. ಫಿಲ್ಟ್ರ್ ಕಾಫಿ ತೊಗೊಂಡ ನೋಡ್ರಿ ಇಲ್ಲಿ. ಇಲ್ಲಿ ಹೆಂಗಾಗತ್ತಂದ್ರೆ ನೀವು ಕಾಫಿ ತೊಗೊಂಡ್ರೆ ಅಂದ್ರೆ ಅದನ್ನು ಚಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಅಯ್ಯಯ್ಯ, ನಂದು ಚೆಲ್ಲಲ್ಲ ಜೀವನನೇ ಇಲ್ಲ ನೋಡಿ. ಇದೇ ನೋಡ್ರಿ ನಮ್ದು ಹೋಟೆಲ್, ಹೋಟೆಲ್ ಓಷನ್ ಸ್ಪ್ರೇ. ಇಲ್ಲೇ ಒಳಗೈತಿ, ತೋರಿಸ್ತಾನಂತ. ಮತ್ತು ಮಾತಾಡ್ಬೇಕಂತಂದ್ರೆ ಗುಡಿ ಬಾಜುನೇ ಐತಿ. ಇದೇನು ಗುಡಿ ನೋಡತ್ತಿರಲ್ಲ, ಯಾವ ಗುಡಿ ಅಂತೇಳಿ ನಾನು ಮೆನ್ಷನ್ ಮಾಡಿರ್ತೀನಿ. ನಾನು ಏನು ಹೋದ್ಸತ ಏರಿಯಾದಾಗ ಇದ್ದೇ ಇಲ್ರಿ, ಅದು ಏರಿಯಾ ಇದೆ. ಇಲ್ಲಿಂದ ಒಂದು ಸ್ವಲ್ಪ ಲೆಫ್ಟ್ ಒಳಗೆ ನಾವು ಫಿಕ್ಸ್ ಬಂದ್ರೆ ಹುಡುಗರೆಲ್ಲ ಇಲ್ಲಿ ಉಳಿತೀವಿ. ಬಟ್ ಈಗ ಫ್ಯಾಮ್ಲಿ ಇರೋದ್ರಿಂದ, ಜಾಸ್ತಿ ಜನ ಇರೋದ್ರಿಂದ ಇಲ್ಲಿ ಬರೀ ರೂಮ್ಸ್ ಇರ್ತಾವೆ, ಹಾಲ್ ಸಿಗಂಗಿಲ್ಲ. ಈಗ ಹಾಲ್ ತೊಗೊಂಡು ನಾವು. ನಾನು ಈಗ ಹೊಂಟೇನ್ರಿ, ಅದು ಮೇನ್ ಫೆರಿ ಮಿಸ್ ಮಾಡಿದ್ವಿ ನಾವು ಹೋದ ವಿಡಿಯೋ ಒಳಗೆ ಕನ್ಯಾಕುಮಾರಿ ಬಂದಾಗ. ಈ ಸತ ಫೆರಿ ಮಿಸ್ ಮಾಡೋದು ಬೇಡ ಅಂತೇಳಿ ಫೆರಿ ಎದ್ದಾಡ್ಕೊಂಟು ಫ್ಯಾಮ್ಲಿ ಎಲ್ಲ ಹೋಗ್ಯಾರ, ಟಿಕೆಟ್ ತೊಗೊಂಡು ನನ್ನ ಸಂಬಂಧ ಕಾಯತ್ತಾರ. ನಾನು ಲೇಟ್ ಆ್ಯಸ್ ಆಲ್ವೇಸ್. ಹೋಗೊಂಬರ್ರಿ. ಗದ್ಲಂತೂ ಭಾಳ ಐತ್ರಿ ಫೆರಿದ ಲೈನ್. ನಿನ್ನೆ ನಾನು ಟ್ರೈನ್ ನೋಡೋಕೆ ಗೊತ್ತಾಗಿತ್ತು, ಭಾಳ ಅಂದ್ರೆ ಭಾಳ ರಶ್ ಬಂತು ಟ್ರೈನ್ ರಾಮೇಶ್ವರಮಿಂದನ ಅಲ್ಲಿ ಮಟನೂ ರಶ್ ಐತಿ. ನಮ್ಮ ತಮ್ಮ ಟಿಕೆಟ್ ತೊಗೊಂಡು ಇಟ್ಟಿದ್ದ, ಬಟ್ ಅದನ್ನು ವಾಪಸ್ ಇಸ್ಕೊಂಡ್ರಂತ, ರಿಫಂಡ್ ಮಾಡ್ರಂತ. ಹಂಗೆ ಬರಂಗಿಲ್ಲ ಅದ, ಎಲ್ಲರೂ ಫಸ್ಟ್ ಬಂದನ ನೀವು ತೊಗೋಬೇಕ, ಇಲ್ಲಾಂದ್ರೆ ಆಗಂಗಿಲ್ಲ ಅಂತ ಹೇಳಿ.
ಹವಾಮಾನ ಚಲೋ ಐತಿ, ಇಲ್ಲಿ ಚಲೋ ಗಾಳಿ ಬರತೈತಿ. ಬಟ್ ಇನ್ನೂ ಜಾಸ್ತಿ ಆಗ್ತಾ ಆಗ್ತಾ ಈಗ ಒಂದು ಹನ್ನೊಂದುವರೆ ಆಗತೈತಿ. ಹೆಂಗೆ ಟೆಂಪ್ರೇಚರ್ ಹೆಂಗೆ ಟೈಮ್ ಜಾಸ್ತಿ ಆಕೊಂತ ಹೋಗುತ್ತಲ್ಲ ಹಂಗೆ ಟೆಂಪ್ರೇಚರ್ ಜಾಸ್ತಿ ಆಕೊಂತ ಹೋಗುತ್ತೆ. ತಾಸು ನಿಂತ ಮೇಲೆ ಪಾಳೆ ಇಲ್ಲಿ ಮಟ ಬಂತು ನೋಡ್ರಿ. ಇಲ್ಲಿ ಟಿಕೆಟ್ ಕೌಂಟ್ರ್ ಐತಿ. ಈಗ ನೀವು ಸ್ಪೆಷಲ್ ಬೇಕಾದ್ರೆ ಸ್ಪೆಷಲು ಬರ್ಬೋದು. ಬರೀ ಒನ್ ವೇ ಟಿಕೆಟ್ ಮುನ್ನೂರು ರೂಪಾಯಿ, ಬಟ್ ಇದು ನ ಎಪ್ಪತ್ತೈದು ರೂಪಾಯಿ ಐತಂತ. ಯಾವ್ದು ಬೆಟ್ರೆ ನೀವು ಕಾಮೆಂಟ್ ಮಾಡಿರಿ. ಇದ್ರ ಹೆಸರು ಬಂದ್ಬಿಟ್ಟು ಪಂಪೂರ್ ಶಿಪ್ಪಿಂಗ್ ಕಾರ್ಪೊರೇಷನ್ ಅಂತ ಹೇಳ್ರಿ. ಇದ್ರ ಚಾರ್ಜ್ ಹೇಳ್ದಂಗೆ to and fro seventy five rupees. ಇದನ್ನು ಹ್ಯಾಂಡಲ್ ಮಾಡೋರು ಗೌರ್ಮೆಂಟ್ ಆಫ್ ತಮಿಳ್ನಾಡು ಎಂಟರ್ಪ್ರೈಸಸ್ ಕಡೆಯಿಂದ. ಇಲ್ಲಿ ನೋಡ್ರಿ, children below five years free ಅಂತ. ಒಂದೂರ ಏಳು ಸೆಂಟಿಮೀಟರ್ಕಿಂತ ಕೆಳಗಿರ್ಬೇಕಂತ. ಹನ್ನೊಂದುವರೆಗೆ ಪಾಳೆದಾಗ ನಿಂತಿದ್ದೆ ರೀ, ಒಂದೂವರೆಗೆ ಪಾಳೆ ಬಂದೈತೆ. ಲಿಟ್ರಲಿ ತೋರಿಸುತ್ತೆ ನಿಮಗೆ ಇಲ್ಲಿ ಒಂದು ಇಪ್ಪತ್ತೊಂದು ಆಗೈತೆ ನೋಡ್ರಿ. ಈಗ ಬೋಟ್ ಹತ್ತಾಕ ಹೊಂಟೇವೆ, ಬರ್ರಿ ಹೋಗೋಣಂತ. ಅದೇ ಎಷ್ಟು ಬೋಟ್ ಎಷ್ಟು ಬೋಟ್ ಎಷ್ಟು ನಿಮಿಷ ತೊಗೊಳತ್ತ ಅದನ್ನೂ ನೋಡ್ಬೇಕ. ಇಲ್ಲಿದಾವಲ್ಲಿ ಇವ ವೇಟು ಬೋಟ್ ಜಟ್ಟಿ ಇದೆ ನೋಡ್ರಿ. ಇದ್ರ ಟಿಕೆಟ್ ಎಪ್ಪತ್ತೈದು ರೂಪಾಯಿ. ಎಲ್ಲ ಇದನ್ನ ಡೀಟೇಲ್ಸ್ ಹಾಕ್ಯಾರ. ಇಲ್ಲೇ ಕರೆಕ್ಟ್ ನೋಡ್ಕೊಂಬಿಡ್ರಿ ನೀವು. ಹನ್ನೆರಡು ನಲ್ವತ್ತೇಳಕ್ಕೆ ಟಿಕೆಟ್ ಆಗೈತೆ ನಂದು. ಒಂದು ಇಪ್ಪತ್ತಕ್ಕೆ ಅಂದ್ರೆ ಎಷ್ಟು ಆತು? ಹದಿಮೂರು ಇಪ್ಪತ್ತು, ಮೂವತ್ತ್ಮೂರು ನಿಮಿಷ, ಅರ್ಧ ತಾಸು ಇಲ್ಲೇ ಹೋತು. ಬರೀ ಟಿಕೆಟ್ ತೊಗೊಂಡ್ಮೇಲೆ. ಟಿಕೆಟ್ ತೊಗೊಳಕ್ಕಿಂತ ಮೊದಲು ಒಂದು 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 ತಾಸು ಇದು ಏನೋ ಆಗಿರ್ತೈತಿ. ಈಗ ಬಂದು ಬೋಟ್ ಒಳಗೆ ಕುಂತೀರಿ. ಇದು ಯಾವುದೋ ಲೈಫ್ ಜಾಕೆಟ್ ಟೈಪ್ ಕೊಟ್ರೆ ಕುಂದ್ರಾಕ ಜಾಗ ಎಲ್ಲ ಹೆಂಗಿರುತ್ತೆ ನಿಮ್ಗೆ. ಫುಲ್ ಹೈಟ್ ಹೈಟ್ ಐತೆ ನೋಡ್ರಿ ಇಲ್ಲಿ. ನೀರೆಲ್ಲ ಒಳಗೆ ಸಿಡತ್ತಾವ. Zoom out zoom out. Life jacket ಹೊರಗೆ ತಂದು ಇಡ್ಬೇಕ ಇಂಥದ್ರಾಗ. ಈಗ ನೋಡಕ್ಕೆ ಹೋಗೋದು. ಇಲ್ಲಿ ಪಾಳೆ ಗಿಳೆ ಹಾಸ್ಕೊಂಡ್ ಕುಂತಾರಲ್ಲ. ಹಾಂ, ಇದ್ರ ನೆಕ್ಸ್ಟ್ ಇನ್ನೊಂದು. ಈಗ ನಾವು ಬಂದೇವ್ರಿ ಯಾವ್ದು ಮೇ ಬಿ ಹಾಂ ತಿರುವಲ್ಲೂರು ಸ್ಟ್ಯಾಚು ಅಲ್ಲೇ ಐತಂದ್ರೆ ನಾವೀಗ ಬಂದೀವಿ ವಿವೇಕಾನಂದ ರಾಕ್ ಮೆಮೋರಿಯಲ್ಗೆ. ಪುರಾಣಗಳ ಪ್ರಕಾರ ಇಲ್ಲೇ ಪಾರ್ವತಿ ಅಮ್ಮ ಅಂದ್ರೆ ಕನ್ಯಾಕುಮಾರಿ ಮಾತಾ ಅಂತೇಳಿ ಇವ್ರು ನಂಬ್ತಾರಲ್ಲ, ಬಂದು ಇಲ್ಲಿ ತಪಸ್ ಮಾಡಿದ್ರು ಶಿವನ ಸಂಬಂಧ ಅಂತೇಳಿ. ಮತ್ತು ಇದೇ ರಿಸೆಂಬಲ್ ಅಂತ ನಮ್ಮ ವಿವೇಕಾನಂದ ವಿವೇಕಾನಂದ ರಾಕ್ ಮೆಮೋರಿಯಲ್ ದರ್ಶನಕ್ಕೆ ಇಲ್ಲಿ ಮೂವತ್ತು ರೂಪಾಯಿ ಸಪ್ರೇಟಾಗಿ ಕೊಡ್ಬೇಕು ನೋಡ್ರಿ. ಅಲ್ಲಿ ಮೂವತ್ತು ರೂಪಾಯಿ ಕೊಟ್ರೆ ಇಲ್ಲಿ ಟಿಕೆಟ್ ಇದನ್ನ ಮಾಡಿ ಒಳಗೆ ಬಿಡ್ತಾರೆ ನಿಮಗೆ. ಅಯ್ಯ, ಇದು ಗೊತ್ತೇ ಇರಲಿಲ್ಲ ಬಿಡ್ರಿ. ಕ್ಯಾಶ್ ಫೋನ್ಪೇ ಇಲ್ಲಿ ನೋಡ್ರಿ, ಇಲ್ಲಿ ಆನ್ಲೈನು ಟಿಕೆಟ್ ತೊಗೋಬೋದು ಅಂತ ಐತಿ. ನೋಡೋಣಂತ ಆನ್ಲೈನ್ ನಾ ಟ್ರೈ ಮಾಡ್ತೇನೆ ಮೊದ್ಲು. ಒಂದು ಟಿಕೆಟಿಗೆ ಮೂವತ್ತು ರೂಪಾಯಿ. ಆನ್ಲೈನ್ ಪೇಮೆಂಟ್ ಐತ್ರಿ. ಇಲ್ಲಿ ಆನ್ಲೈನ್ ಪೇಮೆಂಟ್ ಐತಿ. ಅಲ್ಲಿ ಏನು ಬಂದ್ರಲ್ಲ ಅಲ್ಲಿ ಆನ್ಲೈನ್ ಇಲ್ಲ, ಬರೀ ಕ್ಯಾಶೇ ಬೇಕಾ. ಹೋದ ಸತ ಕ್ಯಾಶ್ ಸಂಬಂಧನ ನಾನು ತಪ್ಪಿಸ್ಕೊಂಡಿದ್ದೆ ವಿವೇಕಾನಂದ ರಾಕ್ ಮೆಮೋರಿಯಲ್ ಎಲ್ಲ. ಇದೆ ನೋಡ್ರಿ ವಿವೇಕಾನಂದ ರಾಕ್ ಮೆಮೋರಿಯಲ್. ಹೇಳ್ದಂಗೆ ಇದ ಬಂಡಿ ಮೇಲೆ ಪಾರ್ವತಿ ಅಮ್ಮ ತಪಸ್ ಮಾಡಿದ್ರು. ಎಲ್ಲ ಶೂಸ್ ಇಟ್ಟು ಮುಂದೆ ಹೋಗ್ಬೇಕಾ.
ನನ್ನ ಚಪ್ಪಲ್ ಅದು, ಶೂಸೇ ಚಪ್ಪಲ್. ಮೆಮೊರಿ ಎಲ್ಲ ಒಳಗೆ ನೋಡೋಣ ಅಂತ ಮೆಟ್ಲ ಹತ್ತನ. ಫೋಟೋಗ್ರಫಿ ಇದು ಎಲ್ಲ ಅಲೋ ಇಲ್ಲ ಅನ್ಕೋತೇನೆ ನಾನು, ಮೊದಲು ಬಂದಾಗ ಇರಾಕಿಲ್ಲ. ಒಳಗೆ ಹೋಗಿ ಬನ್ರಿ, ಫೋಟೋ ಅಲೋ ಇಲ್ಲ. ಮತ್ತು ಮಾತಾಡ್ಬೇಕಂತಂತಂದ್ರೆ ಮೊದಲ ಇದೇನು ತಿರುವಲ್ಲೂರು ಸ್ಟ್ಯಾಚುಗೆ ಹೋಗೋದು ಏನೈತಲ್ರಿ, ಇದಕ್ಕೂ ನಮ್ಮನ್ನ ಇದ್ರೊಳಗೆ ಕರ್ಕೊಂಡು ಹೋಗ್ತೀರ ಫೆರಿ ಒಳಗೆ. ಬಟ್ ಈಗ ಗ್ಲಾಸ್ ಬ್ರಿಡ್ಜ್ ಆಗೈತಿ, ಮಸ್ತ್ ಆಗೈತೆ ನೋಡ್ರಿ, ಗ್ಲಾಸ್ ಬ್ರಿಡ್ಜ್ ಆಗೈತಿ. ಬರ್ರಿ ಹೋಗೋಣ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡ್ರಿ ಇದ್ರ ಮೇಲೆ. ಓ ಬೈ ಅನ್ನ ಹೊತ್ತು ಹೆದರಿಕಂತೂ ಮುರಿಯಾಗದೈತಿ ಪೂರ್ತಿ. ಅಲ್ಲಿ ಮಟ ಮಾಡ್ರೆ ನಿಮ್ಗೆ ಹೆದರಿಕೆ ಆಗತ್ತಂದ್ರೆ ಸೈಡು ಮಾಡ್ರಿ. ಇದ್ರ ಮ್ಯಾಲೆ ಹೋಗ್ಬೇಕಂದ್ರೆ ಇದ್ರ ಮೇಲೆ ಕಾಲು ಸುಡೋದ್ರಿ. ಒಂದಷ್ಟು ಜನ ಇದ್ರ ಮೇಲೆ ಹೋಗಕ್ಕೆ ಆತರ ಮ್ಯಾಲೆ ನೋಡ್ಲಂಗ ತೆಳಗ್ ನೋಡ್ಕೊಂತ ಹೊಂಟ್ ಬಿಡ್ದು. ಏ ಸಾರಿ, ತೆಳಗ್ ನೋಡ್ಲಂಗ ಮ್ಯಾಲೆ ನೋಡ್ಕೊಂತ ಹೋಗ್ಬೋದು. ಬಿಸಿಲು ಭಾಳ ಬಿಡ್ರಿ ಇಲ್ಲಿ. ಈ ದಿನದಾಗಂತೂ ತಮಿಳ್ನಾಡ್ದಾಗ ಅಡ್ಡಾಡಕ್ಕೆ ಹೋಗ್ಬಾರ್ದು ಅಂತಾರೆ, ಬಟ್ ಬೆಸ್ಟ್ ದಿನ ತಮಿಳ್ನಾಡು ಕೇರಳ ಎಲ್ಲ ಅಡ್ಡಾಡೋದು ಇದೇ ದಿನನೇ, ಮಾರ್ಚ್ ಏಪ್ರಿಲ್ ಮೇ ಫುಲ್ ಅಡ್ಡಾಡ್ಬಿಡ್ರಿ. ಮತ್ತು ಜೂನ್ ಜುಲೈದಾಗಂತೂ ಕೇರಳ ಗಿರಳ ಅನ್ನೋಂತಾಗತ್ತೆ. ನಮ್ಮ ಕರ್ನಾಟಕನ ಮಸ್ತ್ ಆಗತ್ತೆ ಬಿಡ್ರಿ ಅವಾಗೂ. ಬಟ್ ಈ ಟೈಮ್ನಾಗೂ ಮುರುಡೇಶ್ವರ ಗೋಕರ್ಣ, ಮುರುಡೇಶ್ವರ ಅಂತೂ ಹೋಗಿ ಬಂದೀವಿ ನಾವು. ಈಗ ಗೋಕರ್ಣ ಅದು ಮಾಡ್ಬೇಕಂತ ಭಾಳ ಆಸೆ ಐತೆ ನನಗೆ, ಹೋಗೋಣ ಅಂತ ಇಲ್ಲಿ ಗೋಕರ್ಣ. ಅಣ್ಣಗಳು ಕೇಳ್ತೀನಿ ಜೊತೆ ಬರ್ತೀನಿ ನೋಡ್ರಿ. ಇದು ತಿರುವಲ್ಲೂರು ಸ್ಟ್ಯಾಚು. ಹೋಗೊಂಬರ್ರಿ, ಬಿಸಿಲು ಭಾಳ ಐತಿ. ನಮ್ಮ ಮನೆಯವ್ರು ನನಗಿಂತ ಮುಂದೆ ಮುಂದೆ ಬಂದಿದ್ರಲ್ಲ, ಮತ್ತು ಅವ್ರನ್ನ ಕುಡ್ಕೋಬೇಕಾದ್ರೆ ನಾ ಅರ್ಜೆಂಟ್ ಹೋಗ್ಬೇಕು. ಬರ್ರಿ, ಮತ್ತು ಮತ್ತೆ ಮುಂದಿನ ಪ್ಲ್ಯಾನ್ ನನ್ನ ಸಂಬಂಧ ಲೇಟ್ ಆಕಾವು. ಕುಮಾರದ ಸ್ಪೆಷಾಲಿಟಿ ಏನು ಗೊತ್ತ್ರಿ? ಈ ಸೈಡ್ ಐತಿ ಅರಬ್ಬಿ ಸಮುದ್ರ, ಈ ಸೈಡ್ ಐತಿ ಬಂಗಾಳ ಕೊಲ್ಲಿ, ಈ ಸೈಡ್ ಹಿಂದೆ ಹಿಂದೆ ಹೋಗುತ್ತಾ ಯಾವ್ದು ಹೇಳ್ರಿ ಹಿಂದೂ ಮಹಾಸಾಗರ. ಟೋಟಲ್ ಮೂರು ಸಾಗರಗಳು ಬಂದು ಕೂಡುವಂಥ ಜಾಗನ ಮಹಾಸಂಗಮ ಅಂತಲೂ ಹೇಳ್ಬೋದು ನೀವು, ತ್ರಿವೇಣಿ ಸಂಗಮ. ಎಷ್ಟು ವಿಶಾಲ ಐತಿ ನೋಡ್ರಿ ಜಾಗ. ಮತ್ತು ಕಾಲು ಅಷ್ಟು ಕೆಟ್ಟ ಸುಡ್ತಾವು. ನೀವು ಈ ಕಲ್ಲುಗಳು ಬಿಟ್ಟು ಅಲ್ಲೇ ಇವನ್ ಹಾಕಿರ್ತಾರೆ ಮ್ಯಾಟ್ ಟೈಪ್, ಅವು ಕುರ್ದಾಗ ಅಡ್ಡಾಡ್ರಿ, ಇಲ್ಲಾಂದ್ರೆ ಪೇಂಟ್ ಹೊಡೆದಿರ್ತಾರಲ್ಲ ಇನ್ನು ಆ ಬಿಳಿ ಮಾರ್ಕ್ ಇರುತ್ತೆ, ಅದ್ರ ಮೇಲೆ ಅಡ್ಡಾಡ್ರಿ ಅಂದ್ರೂ ನಿಮ್ಗೆ ಬಿಸಿಲು ಅಷ್ಟೇ ಹತ್ತಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಬಂಗಾಳ ಕೊಲ್ಲಿಯಿಂದ ಹಿಂದೂ ಮಹಾಸಾಗರದ ನೀರು ಡಿಫ್ರೆಂಟ್ ಹಂಗೈತಿ, ಅದು ಫುಲ್ ನೀಲಿ ಐತಿ.
ಮೇ ಬಿ ಇದು ಹಂಗೂ ಅಲ್ಲ ಅನ್ಸುತ್ತೆ, ಯಾಕಂದ್ರೆ ಇದು ದ್ವೀಪದ ಸಮೀಪ ಏನು ಸ್ವಲ್ಪ ನೀರು ಇರುತ್ತಲ್ಲ, ಅದು ಕಲರ್ ಚೇಂಜ್ ಇರುತ್ತೆ. ದ್ವೀಪದಿಂದ ದೂರ ಹೋಗ್ಕೊಡಕ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಂದ್ರೆ ಆಳ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ. ನಾನು ಇದನ್ನು ಅಬ್ಸರ್ವ್ ಮಾಡೀನಿ ನೇತ್ರಾಣಿ ಐಲ್ಯಾಂಡ್ ಒಳಗೆ. ಬಟ್ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ ಅದಂತೂ ಮಾತ್ರ ಫಿಕ್ಸ್.
ಆಯ್ತು ತಗೋರಿ, ಮಾಡ್ತಾರಂತ್ರಿ.
ವಾಟರ್ ರಿಸರ್ವರ್ ಮಾಡ್ಯಾರ ನೋಡ್ರಿ ಇಲ್ಲಿ, ತೊಂಬತ್ತು ಸಾವಿರ ಗ್ಯಾಲನ್ಸ್ ಇದ್ದ. ಒಂದು ಸ್ವಲ್ಪ ನೀರು ಅದಾವ ಅಲ್ಲಿ ಮೂಲೆ ಮೂಲೆ ಬತ್ತೋಗೈತಿ. ಮಳೆಗಾಲದಾಗ ಫುಲ್ ಇರ್ಬೋದು ಮೇ ಬಿ. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ತಿ ಅದು ಏರಿಯಾ ಐತಲ್ಲ, ವಿಂಡ್ ಪವರ್ ಮೇಲಿಂದನೇ ಐತಿ. ಏಳು ದೂರ ಇತ್ತು ನೋಡ್ರಿ. ಏನು ಮಾಡ ಈ ಹಂಗಲ್ಲ, ಹಿಂಗೆ ಹಿಂಗೆ ಕೈ ಕೈ ಈ. ಹನ್ನೊಂದುವರೆಗೆ ಪಾಳೆ ಹಚ್ಚಿದ್ವಿ ರೀ, ಮೂರು ಗಂಟೆ ಆಗೈತೆ ಹೊರಗೆ ಬಂದೇವಿ. ಎಷ್ಟು ತಾಸು ಆತ? ಹನ್ನೊಂದರಿಂದ ಹನ್ನೆರಡು, ಹನ್ನೊಂದು, ಹನ್ನೊಂದರಿಂದ ಎರಡು, ಮೂರು, ಮೂರುವರೆ ತಾಸು. ಬ್ಯಾಸ್ರಾತ ಅಲ್ಲ, ಬ್ಯಾಸ್ರಾತ ಏನು ಹಿಂಗೆ ಅಂದೆ, ತೋರಿಸ್ತಾನೆ. ಅಲ್ಲಿ ನಾಷ್ಟ ಮಾಡಿದ್ವಲ್ರಿ, ಅಲ್ಲೇ ಬಂದು ನೋಡ್ರಿ Suchindra Maruti hotel, opposite C B hotel. ಹೋಗ್ಬರ್ತೇನೆ. ಮತ್ತು ಊಟಕ್ಕೆ ಆ್ಯಸ್ ಆಲ್ವೇಸ್ ತಮಿಳ್ನಾಡ್ದಾಗ ಅದೇರಂದ್ರೆ ಬಾಳೆ ಎಲೆ ಹಾಕ್ಯಾರ. ಪಟ್ ಪಟ್ನ ಇನ್ನು ನಮ್ಮ ಫುಲ್ ಮೀಲ್ಸ್ ಹೇಳೇವಿ, ಐದು ಮೀಲ್ಸ್ ಐದು ಮಂದಿ ತಿನ್ನತ್ತೀವಿ ನೋಡ್ರಿ. ಇಲ್ಲೇ ನಮ್ಮ ಫುಲ್ ಮೀಲ್ಸ್ ಅರೈವ್ ಆಗೈತಿ. ಇದ್ರೊಳಗೆ ಐತಿ ಒಂದು ಥರ ಪಲ್ಯ, ಎರಡು ಥರ ಪಲ್ಯ, ಇವು ಡಿಫ್ರೆನ್ಸ್ ಹಾಕಿರ್ತಾವೆ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಮೊಸರಿಂದ ಏನೋ ಒಂದು ಮೊಸರು ಮತ್ತು ಉಳ್ಳಾಗಡ್ಡಿ ಮಿಕ್ಸರ್ ಐತಿ. ಇಲ್ಲಿ ಪಲ್ಯ ಹಾಕ್ದಂಗೆ ಹಾಕ್ಯಾರ ಉಪ್ಪಿನಕಾಯಿನ, ಸಾಂಬಾರು. ಆಹಾ, ದಾಲ್ ಬೇಕು ಸಾಂಬಾರು ಬೇಕು ಅಂತ ಕೇರ ಸಾಂಬಾರು ಅಂದೆ. ಈ ಸಾಂಬಾರು ತಿನ್ನೋದೇ ಇದು ನೋಡ್ರಿ, ಇಲ್ಲಿ ದೊಡ್ಡ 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 ಪೀಸ್ ಹಾಕಿರ್ತಾರೆ. ತರಕಾರಿ ಅಂತೂ ಫುಲ್ ತುಂಬಿರುತ್ತೆ ಸಾಂಬಾರು ಒಳಗೆ ಮಾತ್ರ. ಹ್ಞೂ ಹ್ಞೂ ಏನು ಗಿಚ್ಚ ಐತ್ರಿ ಸಾಂಬಾರು, ಸ್ವರ್ಗ ಸುಖ. ಅಂದ್ರೆ ರಾಮೇಶ್ವರಮದ್ದು ವಿಡಿಯೋ ಒಳಗೂ ನೋಡಿರ್ತಾರೆ, ದೊಡ್ಡದೇ ಇತ್ತು ಹಪ್ಪಳ, ಇದ್ರೊಳಗೂ ದೊಡ್ಡದೈತೆ. ಏನಾರು ಮೇ ಬಿ ಇವ್ರು ಟ್ರೇಡ್ ಮಾರ್ಕ್ ಮೇಂಟೈನ್ ಮಾಡ್ತಿರ್ಬೋದು ತಮಿಳ್ನಾಡ್ದವ್ರು. ನೋಡತ್ತಿರಲ್ಲ, ಇದು ಬಾಳೆಕಾಯಿ ಪಲ್ಯ ರೀ. ಹಾಂ, ಫಸ್ಟ್ ಟೈಮ್ ನಾನು ನೋಡೋದಿದ್ದ ಬಾಳೆಹಣ್ಣು ನೋಡೇನಿ, ಬಾಳೆಕಾಯಿ ಪಲ್ಯ. ಹ್ಞೂ ಅಣ್ಣ ಸಾಂಬಾರ್ ಇದರಿ ನಮ್ಮ ಹಾಲ್. ಅದು ಹಾಲ್ ಒಳಗೆಲ್ಲ ಮಲ್ಕೊಂಡ್ರೆ ಬೆಳಿಗ್ಗೆ ನಿಮ್ಗೆ ಚೆಕ್ಔಟ್ ಮಾಡೋದು ತೋರಿಸ್ತಾನೆ ನಾನು. ಲಿಫ್ಟ್ ಐತೆ ನೋಡ್ರಿ ಫೆಸಿಲಿಟಿ. ಹೋಟೆಲ್ ಓಷನ್ ಸ್ಪ್ರೇ ಅಂತ ಹೇಳಿದೆ. ಫೋರ್ತ್ ಫ್ಲೋರ್ ಒಳಗೆ ಐತೆ ನಮ್ದು ಹಾಲ್. ಸಂಜೆಗೆ ದರ್ಶನ ಮಾಡಕ್ಕೆ ಹೋಗಿದ್ವಿ. ಅವಾಗ ಫೋನ್ ತೊಗೊಂಡು ಹೋಗ್ಲಿಲ್ಲ, ಯಾಕಂದ್ರೆ ಫೋನ್ ಮತ್ತೆ ಸುಮ್ಮನೆ ಬೇಡ ಎದಕ್ಕಂತಂತೇಳಿ ಒಂದಿಟ್ಟು ಆರಾಮಾಗಿ ಹೋಗಿ ಗುಡಿ ಒಳಗೆ ಕುಂದ್ರು ಅಂತ ಹೋಗಿದ್ವಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗೆ ದರ್ಶನ ಆತ, ಎಲ್ಲ ಸುತ್ಕೊಂಡ್ ಬರ್ಬೋದು ನೀವು. ಭಗವತಿ ಮಾತಾ ಟೆಂಪಲ್ ಕನ್ಯಾಕುಮಾರಿ ಅಮ್ಮ ಅಂತಲೂ ನೀವು ಹೇಳ್ಬೋದು. ಗುಡಿ ನೋಡ್ರಿ, ನಿಮಗೆ ಲೊಕೇಶನ್ ಸಂಬಂಧ ಹೇಳತ್ತೀನಿ. ಎಲ್ಲ ತಮಿಳ್ ಒಳಗೆ ಹಾಕ್ಯಾರ. ಒಂದಿಟ್ಟು ನಾವು ಗೂಗಲ್ ಟ್ರಾನ್ಸ್ಲೇಟ್ ಹೊಡೆದು ನೋಡೋಣ ಅಂತ ನಿಮಗೆ ಇಲ್ಲೇ ತೋರಿಸ್ತೀನಿ ಆನ್ the spot. ನಿಮ್ದು ಆ್ಯಂಡ್ರಾಯ್ಡ್ ಮೊಬೈಲ್ ಇತ್ತು, ಆ್ಯಂಡ್ರಾಯ್ಡ್ ಮೊಬೈಲ್ ತೆಗ್ರಿ, ಸ್ಕ್ಯಾನ್ ನೋಡ್ರಿ, ಸ್ಕ್ಯಾನ್ ಬರುತ್ತೆ. About this translate. ಹ್ಞೂ ಕವಡಿ ಅಮ್ಮ ಟೆಂಪಲ್ ಅಂತ. ಇದ್ರ ಲೆಫ್ಟಿಗೆ ಇಲ್ಲಿ ಮುಂದೆ ಹೋದ್ರೆ ಹೋಟೆಲ್ ಸಿ ವ್ಯೂ ಬರುತ್ತೆ. ಇದು ಹೋಟೆಲ್ ಶಿವಮುರುಗನ್ ನೋಡ್ರಿ. ಇಲ್ಲಿಂದ ಇಲ್ಲಿ ಬರಗೊಡ್ಕನ ನಮ್ದು ರೂಮ್ ಸಿಗುತ್ತೆ ನಿಮಗೆ. ಹಿಂಗೆ ಬರಗೊಡ್ಕನ hotel Ocean Spray rooms halls available. Hall ತೊಗೊಂಡೇವು ನಾವು. ಕಾಸ್ಟಿಂಗ್ ಬಂದ್ಬಿಟ್ಟು ಎರಡು ಸಾವಿರದ ಏಳ್ನೂರು ರೂಪಾಯಿ ಟ್ವೆಂಟಿ ಫೋರ್ ಅವರ್ಸಿಗೆ. ಮತ್ತೀಗ ರಾ ಮಧ್ಯಾಹ್ನ ಅಂತೂ ಮೀಲ್ಸ್ ಮಾಡಿದ್ವಿ. ಈಗ ರಾತ್ರಿ ಊಟಕ್ಕೆ ತಮಿಳ್ನಾಡು ಒಳಗೆ ರೈಸ್ ಸಿಗೋದು ಭಾಳ ಕಮ್ಮಿ, ಅದಕ್ಕೆ ನಾವು ತಿನ್ನಕ್ಕೆ ಬಂದೇವಿ. ಈಗ ಇಲ್ಲಿ ನೋಡ್ರಿ, ದೋಸೆ ಹಾಕತ್ತಾರ. ಇಲ್ಲಿ ಆಪ್ಷನ್ ಐತಿ ಅಪ್ಪಮ್ಮ, ಇಡ್ಲಿ, ದೋಸೆ, ಚಪಾತಿ ಮತ್ತು ಕರಿ. ಹೋಟೆಲ್ ಬಾಜುನ ಹಿಂಗೆ ಇದೈತಲ್ಲ ಸ್ಟ್ರೀಟ್, ಸ್ಟ್ರೀಟ್ ಬಾಜುನ ಐತಿ. ತೊಗೊಂಡನೆ ಒಂದು ಅಪ್ಪಮ್ಮ ನೋಡೋಣ ಅಂತ ಟೇಸ್ಟ್ ಹೆಂಗಿರುತ್ತೆ. ಚಟ್ನಿ ಇತ್ತಿದ್ರ ಚಟ್ನಿ ಖಾಲಿ ಆಗೈತಂತ ಒಂದು ಇದು ಯಾವುದೋ ಕೆಂಪು ಚಟ್ನಿ ಕೊಟ್ರೆ ಖಾರ ಟೈಪು ಒಂದು ಕುರ್ಮಾ ಐತೆ. ಟೇಸ್ಟ್ ಮಾಡೋಣಂತ ಕುರ್ಮಾ ಜೊತೆ ಹಚ್ಕೊಂಡು ಅಪ್ಪಮ್ಮ. ಹ್ಞೂ ಬಟ್ ಈ ಕುರ್ಮಾಕ್ಕಿಂತ ನನಗೆ ಇಷ್ಟ ಆಗಿದ್ದೆ ಒಂದು ಬೈಟ್ ನಾನು ತೊಗೊಂಡೆ ಬಿಟ್ಟಿದ್ದೆ ಈ ಖಾರ ಜೊತೆ. ಅಲ್ಲಿಂದ ಸಮೀಪ ಇರುವಂಥ ಡೆಸ್ಟಿನೇಷನ್ ನೋಡ್ರಿ, ಸನ್ರೈಸ್ ಪಾಯಿಂಟ್, ಭಗವತಿ ಅಮ್ಮ ಟೆಂಪಲ್, ತಿರುವೇಣಿ ತ್ರಿವೇಣಿ ಸಂಗಮ ಅಂದ್ರೆ ತ್ರಿವೇಣಿ ಸಂಗಮ, ಮಹಾತ್ಮ ಗಾಂಧಿ ಮೆಮೋರಿಯಲ್, ಕುಮಾರಾಜಮ್ಮ ಮಠ, ರಾನ್ಸಮ್ ಚರ್ಚ್. ಇದೇನು ಹೋಟೆಲ್ ಸಿ ವಿ ಐತಲ್ರಿ, ಇದ್ರ ಮುಂದೆ ಏನಿದು ರೋಡ್ ಐತಲ್ಲ, ನಿಮಗೆ ಇಲ್ಲೆಲ್ಲ ಸಿಗುತ್ತೆ. ಪಾನಿಪುರಿ ಸಿಗತ್ತ ನೋಡ್ರಿ, ಇಲ್ಲೇ ಫಾಲೋದಾಗ ಇಲ್ಲದ ಐತಿ. ಮತ್ತು ನೋಡೋಣ ಅಂತ ನಂಗೆ ಏನಾರ ತಿನ್ನೋಂಗೆ ಅನ್ಸಿರ ಅದನ್ನೂ ತಿಂತಾನೆ. ಹಂಗೆ ಒಂದು ವಾಕಿಂಗಿಗೆ ಬಂದಾನೆ, ಯಾಕಂದ್ರೆ ತಿಂದ ಮೇಲೆ ಇನ್ನು ಮಕ್ಕೋಬಾರ್ದು ಅಂತೇಳಿ. ರಾ ಮಧ್ಯಾಹ್ನ ಹೆವಿ ತಿಂದ್ಬಿಟ್ಟಿದ್ದೆಲ್ಲ ಅನ್ನ ಸಾಂಬಾರು, ಅದ್ರ ಸಂಬಂಧ ಇದನ್ನು ತಿಂದೆ. ಮತ್ತು ನಿಮ್ಗೆ ಮಾತಾಡ್ಬೇಕಂದ್ರೆ ಈಗ ಇಲ್ಲಿ ಮಟ್ಟ ಎಷ್ಟು ಕಾಸ್ಟಿಂಗ್ ಆತಂತಂತೇಳಿ. ಟ್ರೈನ್ದಂತೂ ನೀವು ಆರ್ ಸಿ ಡಿ ಇನ್ಸೈಡ್ it ಒಳಗೆ ಕೇಳಿರ್ತೀರಿ. ಬೆಳಗ್ಗೆ ನಾವು ಬಂದೀವಿ ಇಪ್ಪತ್ತು ರೂಪಾಯಿ ಕೊಟ್ಟು ಆಟೋ ಒಳಗೆ. ರೂಮಿಗೆ ಇದು ಎಷ್ಟಂದ್ರೆ ಎರಡು ಸಾವಿರದ ಏಳ್ನೂರು ಅಂದ್ರೆ ಡಿವೈಡೆಡ್ ಬೈ ಫಿಫ್ಟೀನ್ ಅಂತ ಹೊಡೆದ್ರೆ ಎಷ್ಟಾಗುತ್ತೆ ರೀ? ಟೋಟಲ್ ಒನ್ ಏಯ್ಟಿ ರುಪೀಸ್ ಏನೋ ಆಗುತ್ತೆ. ಆಮೇಲೆ ಆಟೋದು ಒಂದು ಇಪ್ಪತ್ತು ರೂಪಾಯಿ, ಅಯ್ಯೋ ಆಟೋದು ಒಂದು ಇಪ್ಪತ್ತು ರೂಪಾಯಿ ಅಂದ್ರೆ ಎರಡು ನೂರು ರೂಪಾಯಿ ಈಗ ಇವತ್ತಿನ ಖರ್ಚು. ಮಧ್ಯಾಹ್ನ ಊಟದ ನೂರ ಇಪ್ಪತ್ತು ರೂಪಾಯಿ ಫುಲ್ ಮೀಲ್ಸಿಗೆ. ಮತ್ತು ಬೆಳಗ್ಗೆ ನಾಷ್ಟ ನಾವು ಏನು ಮಾಡಿದ್ವಿಪ್ಪ, ನಾ ಅಲ್ಲೇ ಮಾಡಿದ್ದೆ, ಅದಕ್ಕೆ ಎಂಬತ್ತು ರೂಪಾಯಿ ತೊಗೊಂಡಿದ್ದೆ. ನೀವು ಹೊರಗೆ ಮಾಡಿರಿ ದೋಸಾದ. ಸುಚೀಂದ್ರ ಮಾರುತಿ ಹೋಟೆಲ್ ಒಳಗೆ ಅಷ್ಟು ನಾಷ್ಟ ನಂಗೆ ಅಷ್ಟು ಕರೆಕ್ಟ್ ಅನ್ನಿಸ್ಲಿಲ್ಲ. ಮಧ್ಯಾಹ್ನ ಊಟ ಮಸ್ತ್ ಇತ್ತು.
ಮತ್ತು ಇದು ಈಗ ಅಪ್ಪಮ್ ತಿಂದಿಲ್ಲ, ಅದಕ್ಕೆ ಒಂದು ಪ್ಲೇಟಿಗೆ ಎರಡು ಕೊಡ್ತಾರೆ ಅಪ್ಪಮ್ಮ, ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ಅಂದ್ರೆ ಮೂವತ್ತು. ವೆಕೇಶನ್ ಟೈಪ್ ಒಳಗೆ ಬಂದಿರಿ, ಅಡ್ಡಾಡಕ್ಕೆ ಬಂದಿಲ್ಲ ಅಂತಂತಂದ್ರೆ ಫಿಶ್ದು ತಿನ್ಬೇಕಂತಂತಂದ್ರೆ ಇದು ಸ್ಟ್ರೀಟ್ ನಿಮಗೆ ಭಾರಿ ರೆಕಮೆಂಡೆಡ್ ನೋಡ್ರಿ. ಯಾಕಂದ್ರೆ ಇಲ್ಲಿ ಮಸ್ತ್ ನಿಮಗೆ ಫ್ರೆಶ್ ಸಿ ಫಿಶ್ಗಳು, ಕ್ರ್ಯಾಬ್ಸ್ ಎಲ್ಲ ಸಿಗ್ತಾವೆ ಈ ಏರಿಯಾ ಒಳಗೆ. ಇದೇನು ಸಿ ವ್ಯೂ ಹೋಟೆಲ್ ಐತಲ್ಲ, ಸಿ ವ್ಯೂ ಹೋಟೆಲ್ ಮುಂದನ ಬಂದ್ರೆ ನಿಮ್ಗೆ ಇದು ಸಿಗುತ್ತೆ. ಇಲ್ಲಿ ಯಾರ ಇಲ್ಲಿ ಯಾರ ಫಿಶ್ ಗಿಶ್ ಏನಾರ ಟ್ರೈ ಮಾಡ್ರಿ ಏನು ಕಾಮೆಂಟ್ ಮಾಡಿ ತಿಳಿಸ್ರಿ. ನಾನು ನಮ್ಮ ದೋಸ್ತರೆಲ್ಲ ಮೊದ್ಲಿನ ಟೈಮ್ ಬಂದಾಗ ಅಂದ್ರೆ ಯಾವ ವಿಡಿಯೋಪ್ಪ ಅಂದ್ರೆ ವಿಡಿಯೋ ಮಾಡ್ತಿದ್ನೇ ಇಲ್ಲ ಅವಾಗ. ಹಾಂ, ನೀವು ಎಲ್ಲಕ್ಕ ಲಾಸ್ಟ್ ಹೋಗಿ ನಂದು ಒಂದು ಕೇರಳದ ವಿಡಿಯೋ ಐತೆ. ಎಲ್ಲಿಂದ ಮಾಡಿದ್ದೆ ಅಂದ್ರೆ ನಾನು ಅದನ್ನ ಎರ್ನಾಕುಲಮ್ ಇದು ತಿರುವನಂತಪುರಮಿಂದ ಎರ್ನಾಕುಲಂ ಮಟ್ಟ ನಮ್ಮ K S R Bengaluru express ಒಳಗೆ ಮಾಡಿದ್ದೆ. ಲಿಂಕ್ ನಾನು ಹಾಕ್ತೀನಿ. ಅವಾಗ ಅಷ್ಟು ಲಾಗಿಂಗ್ ಮಾಡ್ತಿರ್ಲಿಲ್ಲ ನಾನು. ಆ ಟೈಮ್ ಒಳಗೆ ನಮ್ಮ ಸುದೀಪ್ ಬೈ ಮತ್ತು ನಮ್ಮ ಅತ್ತಿ ಮಗ ಮತ್ತು ನಮ್ಮ ವಿನ್ಯಾ ಎಲ್ಲ ಕೂಡಿ ಬಂದಿದ್ದೆ. ಏನಾರ ನಾರ್ತ್ ಇಂಡಿಯನ್ ಸ್ಟೈಲ್ದು ಸಿಗ್ಬೇಕ ತಿನ್ಬೇಕಂತಂತಂದ್ರೆ ಎಲ್ಲ ಅಂಗಡಿಗಳು ಇಲ್ಲೇ ಅದಾವ. ಪಂಜಾಬಿ ಧಾಬಾ, ಮುಂಬೈ ಡಾಬಾ ಮತ್ತು ಪಂಜಾಬಿ ಡಾಬಾ ಇವು ಭಾಳ ನೋಡತ್ತ ನಾನು. ದಿಲ್ಲಿ ಪಂಜಾಬಿ ಧಾಬಾ ಅಂತ ಬೇರೆ ಐತೆ, ಶ್ರೀ ಪಂಜಾಬಿ ಧಾಬಾ ಅಂತ ಒಂದು ಸಪ್ರೇಟ್ ಐತೆ. ಬಟ್ ಎಲ್ಲ ಟೈಪ್ ಡಿಶ್ಗಳು ಸಿಗ್ತಾವೆ ನಿಮಗೆ. But local Tamil Nadu cuisine try ಮಾಡ್ರಿ ಅಂತ ನಾ ಸಜೆಸ್ಟ್ ಮಾಡಿಲ್ಲ. ನಾನೀಗ ಬುಕ್ ಮಾಡಕ್ಕೆ ಬಂದಿದ್ದೆ ತಿರುವನಂತಪುರಂಗೆ ಹೋಗಕ್ಕೆ. ನೆಕ್ಸ್ಟ್ ವಿಡಿಯೋ ಒಳಗೆ ನಿಮಗೆ ಕನ್ಯಾಕುಮಾರಿಯಿಂದ ತಿರುವನಂತಪುರಂಗೆ ಪ್ಯಾಕೇಜ್ ಒಳಗೆ ಬೆಸ್ಟ್ ಕಮ್ಮಿ ರೇಟ್ ಒಳಗೆ ಹೆಂಗೆ ಅಡ್ಡಾಡೋದು ಎಲ್ಲ ತೋರಿಸ್ಕೊಡ್ತೀನಿ. ಯಾಕಂದ್ರೆ ಟ್ರೈನ್ ಒಳಗೆ ಹೋದ್ರೆ ನಿಮ್ಮ ಲಗೇಜ್ ಗಿಗೇಜ್ ಇರ್ತಾರೆ, ಕಂಟಿನ್ಯೂ ಬರೀ ಎರಡು ತಾಸಿಗೆ ನೀವು ಟ್ರೈನ್ ಹತ್ತಿ ಹೋಗಕ್ಕಂತೂ ಆಗಂಗಿಲ್ಲ. ಅದ್ರ ಸಂಬಂಧ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ನಿಮಗೆ ಕನ್ಯಾಕುಮಾರಿಯಿಂದ ತಿರುವನಂತಪುರಂ ಎಲ್ಲ ನಡಕ್ಕೆ ಏನೇನು ಟೆಂಪಲ್ ಬರ್ತಾವೆ, ಇಲ್ಲಿ ಏನು ನೋಡತ್ರಲ್ಲ ಕೇರಳದ ಒನ್ ಡೇ ಟೂರ್, ಇದನ್ನೆಲ್ಲ ಕಮ್ಮಿ ರೇಟ್ ಒಳಗೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಅಂತ. ನಮ್ಮ ಕನ್ಯಾಕುಮಾರಿ ವಿಡಿಯೋನ ಇಲ್ಲಿಗೆ ಇಡೋಣ. ನೀವು ಸೈಟ್ ಸೀಯಿಂಗ್ ಹೋಗ್ಬೇಕಂದ್ರೆ ಆಟೋದವ್ರು ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾನು ಅವ್ರ ನಂಬರ್ ಕೊಟ್ಟಿರ್ತೇನೆ, ಆಟೋದವ್ರದ್ದು ನೀವು ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ಮತ್ತು ನಾವು ಇಲ್ಲಿಂದ ಹೊಂಟಿವಿ ತಿರುವನಂತಪುರಂಗೆ ರಾತ್ರಿ ಹೇಳ್ದಂಗೆ ನನ್ನ ಬರ್ರಿ. ನೆಕ್ಸ್ಟ್ ವಿಡಿಯೋದಾಗ ತಿರುವನಂತಪುರಂ ಹೆಂಗೆ ಹೋಗುದು, ಎಷ್ಟು ಚಾರ್ಜ್ ಬಿತ್ತಲ್ಲ ನೋಡೋಣಂತ. ಇಲ್ಲಿ ಮಟ ನೋಡ್ರಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ನಂದು ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.